ಮಾರ್ಚ್ 26ರಂದು ಪಂಚ ಗ್ಯಾರಂಟಿ ಯೋಜನೆಗಳಿಗೆ ನಾಮನಿರ್ದೇಶನ ಸದಸ್ಯರಾಗಿ ಪಟ್ಟಣದ ಆರಿಫ್ ಮತ್ತು ರಮೇಶ್ ರವರನ್ನು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ಎನ್ ಸುಬ್ಬಾರೆಡ್ಡಿ ಶಿಫಾರಸಿನಂತೆ ಆಯ್ಕೆ ಮಾಡಿದ್ದು, ಇಬ್ಬರ ಸದಸ್ಯರಿಗೆ congress ಕಾರ್ಯಕರ್ತರಿಂದ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನಾಮನಿರ್ದೇಶನ ಸದಸ್ಯರಾದ ರಮೇಶ್ ಮಾತನಾಡಿ, ಇಡೀ ತಾಲೂಕಿನಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳಾದ ಗೃಹಲಕ್ಷ್ಮಿ, ಉಚಿತ ಸಾರಿಗೆ ವ್ಯವಸ್ಥೆ, ಯುವ ನಿಧಿ, ಗೃಹ ಜ್ಯೋತಿ, ಉಚಿತ 5 ಕೆಜಿ ಅಕ್ಕಿ ನಮ್ಮ ಸರ್ಕಾರದಿಂದ ನೀಡುತ್ತಿದ್ದು, ಈ ಪಂಚ ಗ್ಯಾರಂಟಿ ಯೋಜನೆ ಅಡಿಯಲ್ಲಿ ಏರುಪೇರು ಕಂಡು ಬಂದಲ್ಲಿ ನಾವು ಶಾಸಕರಾದ ಎಸ್ಎನ್ ಸುಬ್ಬಾರೆಡ್ಡಿರವರ ಗಮನಕ್ಕೆ ತಂದು ಸರ್ಕಾರದ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸಚಿವರೊಂದಿಗೆ ಚರ್ಚಿಸಿ ಸರಿಪಡಿಸುವುದಾಗಿ ತಿಳಿಸಿದರು.
ಗುಡಿಬಂಡೆ ತಾಲೂಕಿನ ನಲ್ಲಿ ಈಗ ನಮಗೆ ಪಂಚ ಗ್ಯಾರಂಟಿಗಳ ಸದಸ್ಯರನ್ನಾಗಿ ನೇಮಕ ಮಾಡಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರು ಆಗ ಎಸ್.ಎನ್. ಸುಬ್ಬಾರೆಡ್ಡಿ ಅಣ್ಣವರಿಗೆ ಮತ್ತು ಆದಿರೆಡ್ಡಿ ಅಣ್ಣವರಿಗೆ ಧನ್ಯವಾದಗಳು ಅರ್ಪಿಸುತ್ತಾ, ಈಗ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪಟ್ಟಣ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಆಗ ಅಂಬರೀಷ್ ಅವರ ನಾಮನಿರ್ದೇಶಕ ಸದಸ್ಯರಾದಂಥ ಅಂಬರೀಷ್, ಆದಿನಾರಾಯಣಪ್ಪ ಮತ್ತು ಎಲ್ಲ ರಕ್ಷಾ ಸಮಿತಿಯ ಶ್ರೀನಿವಾಸನವರಿಗೂ ಧನ್ಯವಾದಗಳು ಅರ್ಪಿಸುತ್ತಾ, ಈಗ ಏನಂದರೆ ಈ ಪಂಚ ಗ್ಯಾರಂಟಿಗಳ ಸದಸ್ಯರನ್ನಾಗಿ ನಮಗೆ ನೇಮಕ ಮಾಡಿರೋ ಉದ್ದೇಶದಿಂದ ಜನರಿಗೆ ಅರಿವು ಮೂಡಿಸ್ಬೇಕು. ಯಾವ ಥರ ಏನು ಈ ಗ್ಯಾರಂಟಿಗಳು ಬರ್ತಾ ಇದೆಯಾ ಇಲ್ವಾ, ಒಂದು ರೇಷನ್ ಕಾರ್ಡ್ ಆಗಿರ್ಬೋದು, 2000 ರೂಪಾಯಿ ತಿಂಗಳು ತಿಂಗಳು ಬರ್ತಾ ಇರ್ತಕ್ಕಂಥ ಅದು ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಏನು ಈ ಗ್ಯಾರಂಟಿಗಳನ್ನು ಅನುಷ್ಠಾನದಲ್ಲಿ ಯಾವುದೇ ಏರುಪೇರು ಕಂಡು ಬಂದಲ್ಲಿ ನಮ್ಗೆ ತಿಳಿಸಿದರೆ ನಾವು ಅದನ್ನು ಸರಿಪಡಿಸಿ ಸರ್ಕಾರ ಗಮನಕ್ಕೆ ತಂದು ಅದನ್ನು ಜನರಿಗೆ ತಲುಪಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತೇವೆ ಅಂತ ನಾವು ಈ ಮಾತುಗಳನ್ನು ಹೇಳೋದಕ್ಕೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ.
ಏನು ಇವತ್ತಿನ ದಿನ ಒಂದು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ಗುಡಿಬಂಡೆ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಹಾಗೂ ನಮ್ಮ ಉಪಾಧ್ಯಕ್ಷರು ಹಾಗೂ ಇಲ್ಲಿ ನಡೆದಂಥ ಎಲ್ಲ ನಮ್ಮ congress ಮುಖಂಡರು ಸೇರಿದ್ದಾರೆ. ಇವತ್ತಿನ ದಿನ ಏನು ಅಂತಂದರೆ, ಕರ್ನಾಟಕ ರಾಜ್ಯದ ಪಂಚ ಐದು ಗ್ಯಾರಂಟಿಗಳ ಒಂದು ನಿರ್ದೇಶಕರಾಗಿ ನಮ್ಮ ಗುಡಿಬಂಡೆಯ ಸದಸ್ಯರಾಗಿ ಗುಡಿಬಂಡೆಯ ರಮೇಶ್ ಅಣ್ಣ ಅವರು ಮತ್ತು ಆರಿಫ್ ಭಾಯ್ ಅವರು ಆಯ್ಕೆಯಾಗಿದ್ದಾರೆ. ಇವರನ್ನ ಶಿಫಾರಸ್ ಮಾಡಿದಂಥ ಮಾನ್ಯ ಜನಪ್ರಿಯ ಶಾಸಕರಿಗೂ ಹಾಗೂ ನಮ್ಮ ಗುಡಿಬಂಡೆ ಬ್ಲಾಕ್ congress ಅಧ್ಯಕ್ಷರಾದಂಥ ಆದಿರೆಡ್ಡಿನವ್ರಿಗೂ ಇವರಿಗೆ ನಾವು ಧನ್ಯವಾದ ತಿಳಿಸ್ತಾ ಇದ್ದೀವಿ. ಯಾಕಂದರೆ ಅವರು ಪಕ್ಷದಲ್ಲಿ ನಿಷ್ಠಾವಂತರಾಗಿ ಒಂದು ಒಂದು ಕೆಲಸ ಮಾಡಿಕೊಂಡು, ಒಂದು ಜನರ ಸೇವೆ ಮಾಡಿಕೊಂಡು ಇವತ್ತಿನ ದಿನ ಗುರುತಿಸ್ಕೊಂಡಿದ್ದಾರೆ. ಇಂಥವ್ರಿಗೆ ನಮ್ಮ ಜನಪ್ರಿಯ ಶಾಸಕರು ಮತ್ತು ನಮ್ಮ ಆದಿರೆಡ್ಡಿ ಅವರು ಇವ್ರಿಗೆ ನೇಮಕ ಮಾಡಿರ್ತಾರೆ. ಇವರಿಗೆ ನಮ್ಮ ಎಲ್ಲ ಮುಖಂಡರ ಪರವಾಗಿ ಅವರಿಗೆ ತುಂಬ ಹೃದಯ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ಇದೇ ರೀತಿ ನಮ್ಮ ರಮೇಶ್ ಅಣ್ಣ ಅವರು ಸಹ ಮತ್ತು ನಮ್ಮ ಆರಿಫ್ ಭಾಯ್ ಅವರು ಈ ಒಂದು ಪಂಚ ಗ್ಯಾರಂಟಿಗಳ ಒಂದು ಯೋಜನೆಗಳ ಬಗ್ಗೆ ಎಲ್ಲ ಮನೆ ಮನೆಗೂ ತಾಲೂಕಲ್ಲಿ ಎಲ್ಲ ಓಡಾಡಿ ಆ ಒಂದು ಸೌಲಭ್ಯಗಳು ಹೆಂಗೆ ಪಡಿಬೇಕು, ಯಾರ್ಯಾರಿಗೆ ಒಂದು ಸೌಲಭ್ಯ ಬರ್ತಾ ಇಲ್ಲ, ಇದನ್ನೆಲ್ಲ ಅವ್ರಿಗೆ ತಿಳುವಳಿಕೆ ಹೇಳಿ ಎಲ್ಲ ಸಾರ್ವಜನಿಕರಿಗೂ ನಮ್ಮ ಪಂಚರಾಜ್ಯ ಯೋಜನೆಗಳ ಬಗ್ಗೆ ಅರಿವು ಮೂಡಿಸ್ಬೇಕಂದ್ಬಿಟ್ಟು ಈ ಮುಖಾಂತರ ಇಬ್ಬರಲ್ಲಿ ನಾವು ಕೇಳ್ಕೊತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ವಿಕಾಸ್, ಉಪಾಧ್ಯಕ್ಷರಾದ ಗಂಗರಾಜು, ಯುವ congress ಅಧ್ಯಕ್ಷರಾದ ಅಂಬರೀಶ್, ಅಂಜನಾರಾಯಣಪ್ಪ, ಅಂಬಿಕಾ, ಸುದರ್ಶನ್, ವಾಬ್ ಬರ್ಕತ್, ಮಧು, ಅಲ್ತಾಫ್, ಮನ್ಸೂರ್ ಇನ್ನು ಹಲವು congress ಕಾರ್ಯಕರ್ತರು ಹಾಜರಿದ್ದರು.